ಇವತ್ತು ನಮ್ಮ ಕೋಲಾರ ಎಲ್ಲ ಜನತೆಗೆ ಒಂದು ಸಂತೋಷವಾದ ದಿನ. ಯಾಕಂದರೆ ಇವತ್ತು ನಮ್ಮ ಕೋಲಾರದವರಾದ ನಮ್ಮ ಛಲವಾದಿ ನಾರಾಯಣಸ್ವಾಮಣ್ಣನವರು ಇವತ್ತು ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕರಾಗಿ ಇವತ್ತು ಆಯ್ಕೆಯಾಗಿದ್ದಾರೆ. ಮೊದಲನೇದಾಗಿ ಈ ಸಂದರ್ಭದಲ್ಲಿ ಅವರಿಗೆ ನಾನು ಶುಭಾಶಯಗಳನ್ನ ಕೋರೋದಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ನಮ್ಮ ಕೋಲಾರ ಜಿಲ್ಲೆಗೆ ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕರನ್ನಾಗಿ ಆಯ್ಕೆ ಮಾಡಿದಂಥ ನಮ್ಮೆಲ್ಲ ಭಾರತೀಯ ಜನತಾ ಪಾರ್ಟಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರವರು ಇರ್ಬೋದು, ಮತ್ತು ನಮ್ಮ ಎಲ್ಲ ನಾಯಕರು, ಸಂಸದರು, ಮತ್ತು ಎಲ್ಲ ಶಾಸಕರು, ಮತ್ತು ನಮ್ಮ ಕೇಂದ್ರ ಸರ್ಕಾರದ ಎಲ್ಲ ನಾಯಕರಿಗೆ ಈ ಒಂದು ಸಂದರ್ಭದಲ್ಲಿ ನಾನು ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ಯಾಕಂದರೆ ಇವತ್ತು ಒಂದು ದಲಿತ ನಾಯಕರನ್ನು ವಿರೋಧ ಪಕ್ಷದ ನಾಯಕರನ್ನಾಗಿ ಮಾಡಿರೋಂಥದ್ದು ಅದು ತುಂಬ ವಿಶೇಷವಾದಂಥದ್ದು. ಅದು ಭಾರತೀಯ ಜನತಾ ಪಾರ್ಟಿ ಒಂದು ಪಕ್ಷದಲ್ಲಿ ಮಾತ್ರ ಅನ್ನೋದಕ್ಕೆ ಇದು ಮತ್ತೊಂದು ಸಾಕ್ಷಿಯಾಗಿದೆ. ಅದಕ್ಕೆ ಈ ಸಂದರ್ಭದಲ್ಲಿ ನಮ್ಮೆಲ್ಲ ಒಂದು ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದ ನಮ್ಮೆಲ್ಲ ಮುಖಂಡರು ಕೂಡ ಸೇರಿ ಇವತ್ತು ನಾವು ನಮ್ಮ ಭಾರತೀಯ ಜನತಾ ಪಾರ್ಟಿಗೆ ನಾವು ನಮ್ಮ ಕೋಲಾರ ಜಿಲ್ಲೆಗೆ ವಿಧಾನ ಪರಿಷತ್ ಸದಸ್ಯರ ಒಂದು ವಿರೋಧ ಪಕ್ಷದ ನಾಯಕನಾಗಿ ಆಯ್ಕೆ ಮಾಡೋದಕ್ಕೆ ಕೃತಜ್ಞತೆ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ.
ನಮ್ಮ ಛಲವಾದಿ ನಾರಾಯಣ ಸ್ವಾಮಿ ಅವರು ನಮ್ಮ ಕುರುಡುಮಲೆಗೆ ಆಗಮಿಸಿದ್ದಾರೆ. ಅವ್ರಿಗೆ ನಮ್ಮ ಕುರುಡುಮಲೆ ದೇವರು ಒಳ್ಳೆ ರೀತಿಯಲ್ಲಿ ಇಡಬೇಕಂತ ನಾನು ಕೋರ್ತಾ ಇದ್ದೀನಿ. ಯಾಕಂದರೆ ನಮ್ಮ ವಿರೋಧ ಪಕ್ಷ ಮೇಲ್ಮನೆ ವಿರೋಧ ಪಕ್ಷ ನಾಯಕರಾಗಿ ಆಯ್ಕೆ ಆಗಿದ್ದಾರೆ. ಅದು ಸಾಕ್ಷಿ ಏನಂದರೆ, ಒಂದು SC ಸಮುದಾಯದಲ್ಲಿದ್ದು ನಮ್ಮ BJP party ಹಿಂಗೆ ಅವಕಾಶಗಳು ಕೊಡುತ್ತಾ ಅನ್ನೋದಕ್ಕೆ ಛಲವಾದಿ ನಾರಾಯಣ ಸ್ವಾಮಿ. ಯಾಕಂದರೆ ಅವ್ರು ಮುಂಚೆಯಿಂದ ಮಿನಿಮಮ್ 40 ವರ್ಷ ಅವರು ಕೆಲಸ ಸಂಘಟನೆ ಮಾಡಿಕೊಂಡು ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಯಾರು ಕೆಲಸ ಮಾಡ್ತಾರೆ, ಏನು ಮಾಡ್ತಾರೆ, ಅವ್ರಿಗೆ ಅವಕಾಶ ಅನ್ನೋದು ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಕುರುಡುಮಲೆ ದೇವರ ಮುಂದೆ ಭಾರತೀಯ ಜನತಾ ಪಾರ್ಟಿ ಯಾವತ್ತೂ ಅವಕಾಶ ಕೊಡುತ್ತೆ. ಅದು ಉದಾಹರಣೆ ಕೂಡ ನಾನು ನನ್ನ ಚಿಕ್ಕ ವಯಸ್ಸಿಗೆ ನನಗೆ ಗ್ರಾಮಾಂತರ ಅಧ್ಯಕ್ಷರು ಕೊಟ್ಟಿದ್ದಾರೆ ಅಂದರೆ ಅದು BJP ಪಾರ್ಟಿಯಲ್ಲಿ ಸಾಧ್ಯ, ಇನ್ನು ಯಾವ ಪಾರ್ಟಿಯಲ್ಲೂ ಸಾಧ್ಯ ಇಲ್ಲ. ಅದು ಕೆಲವು ಸಮುದಾಯದವ್ರಿಗೆ ಮಾತ್ರ ಅದು ಪಾರ್ಟಿ ಇರುತ್ತೆ. ಇದು ನಮ್ಮ BJP party ಎಲ್ಲ ಸಮುದಾಯದವ್ರಿಗೆ ಎಲ್ಲರಿಗೂ ನ್ಯಾಯ. ಅದು ಉದಾಹರಣೆಗೆ ನಮ್ಮ ಮೋದಿಜಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.